ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈಗಾಗಲೇ ನಾವು ಎಲ್ಲ ನಕ್ಷತ್ರಗಳ ಒಂದು ಆ ಕಾರಕತ್ವ, ಹಾಗೆ ನಕ್ಷತ್ರಗಳು ಯಾವ ಒಂದು ದೋಷ ಕಾಡುತ್ತೆ, ಯಾವ ದೇವಸ್ಥಾನವನ್ನು ಬಿಡುತ್ತೆ ಎಲ್ಲವನ್ನ ಮಾಡಿದ್ವಿ. ಅದರಲ್ಲಿ ಯಾವುದೋ ಎರಡು ವಿಶೇಷವಾಗಿ ಎರಡು ವಿಡಿಯೋಗಳು ನಮ್ಮದು ಸ್ಕಿಪ್ ಆಗಿದೆ. ಅದಕ್ಕಾಗಿ ನಾವು ವಿಷಾದವನ್ನು ಕೊಡ್ತೀವಿ. ತಾವೆಲ್ಲರೂ ಕೂಡ ನಮ್ಮ ಚಾನಲ್ ಮೇಲೆ ಒಂದು ನಂಬಿಕೆ ಅಂತ ಇಟ್ಟಿದ್ದೀರಿ. ಆ ನಂಬಿಕೆಯನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೇವೆ. ಹಸ್ತ ಹಾಗೆ ಚಿತ್ತ ನಕ್ಷತ್ರದವರ ಒಂದು ಚಿತ್ರಣವನ್ನು ನಾವು ಬಿಟ್ಟಿದ್ವಿ. ಹಸ್ತ ನಕ್ಷತ್ರ ಏನು ದೋಷ ಕಾಡುತ್ತೆ, ಯಾವ ದೇವಸ್ಥಾನವನ್ನು ಭೇಟಿ ಮಾಡಬೇಕಾಗುತ್ತೆ, ಯಾವ ಒಂದು ಸ್ವಭಾವತಃ ಇರುತ್ತೆ, ಗಣ ಸ್ವಭಾವ ಎಲ್ಲವನ್ನ ನಾವು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಬಂದಿದ್ದೇವೆ. ನಿಮ್ಮ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿದೆ. ಖಂಡಿತ ವಿಡಿಯೋಸ್ನ ನೋಡಿ, ಯಾವ ದೋಷ ಇರುತ್ತೆ ಆ ದೋಷ ನಿವಾರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ತಮ್ಗೆ ಅಷ್ಟೇ ಮುಖ್ಯ ಆಗ್ತದೆ. ಇವತ್ತಿನ ಸಂಚಿಕೆಯಲ್ಲಿ ಹಸ್ತ ನಕ್ಷತ್ರದವರ ಒಂದು ಸ್ವಭಾವತಃ ಹೇಗಿರುತ್ತೆ, ಯಾವ ದೋಷ ಕಾಡ್ತಕ್ಕಂಥದ್ದಿರುತ್ತೆ, ಹಾಗೆ ಯಾವ ನಕ್ಷತ್ರ ಪಾದ ನವಾಂಶ ಎಲ್ಲಿ ಬರ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಕೊಡ್ತಿದ್ದೇನೆ. ಈ ಹಸ್ತ ನಕ್ಷತ್ರ, ಹಸ್ತ ಅಂದ್ರೆ ಏನು? ಕೈ ಅಲ್ವಾ? ಹಸ್ತ ನಕ್ಷತ್ರ ಬರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ 4 ಪಾದಗಳು ಬರ್ತಕ್ಕಂಥದ್ದು. ಹಾಗೆ ಹಸ್ತ ನಕ್ಷತ್ರಕ್ಕೆ ಅಧಿಪತಿ ಬಂದು ಚಂದ್ರ ಅಂತ ನೋಡಿದ್ವಿ. ಹಾಗೆ ಕನ್ಯಾ ರಾಶಿ ಅಧಿಪತಿ ಬಂದು ಬುಧ ಅಲ್ವಾ? ಈ ಬುಧ ಮಸ್ತೆ ಚಂದ್ರನ ಸಂಗಮ ಅಂತ ಕೂಡ ನೋಡಿದ್ವಿ. ಈ ಹಸ್ತ ನಕ್ಷತ್ರದ ಗುಣ ಯಾವ ಧರ್ಮ ಇರ್ತಕ್ಕಂಥದ್ದಿರುತ್ತೆ, ಯಾವ ಒಂದು ದಿಕ್ಕುಗಳನ್ನು ಆಡಳಿತ ಮಾಡುತ್ತೆ, ಯಾವ ಒಂದು ತ್ರಿಮೂರ್ತಿಯನ್ನು ಆಡಳಿತ ಮಾಡತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ನೋಡೋಣ. ಹಸ್ತ ನಕ್ಷತ್ರ ದೇವಗಣ, ಮೂಲತಃ ಒಂದು ಸಾತ್ವಿಕ ಸ್ವಭಾವ ಇರ್ತಕ್ಕಂಥವ್ರು. ಗುಣ ಯಾವ ರೀತಿ ಅಂದರೆ ನೋಡಿ, ದೇವಗಣ ಆದರೂ ರಾಜಸಿಕ ಗುಣ ಜಾಸ್ತಿ ಇರುತ್ತೆ. ರಾಜಸಿಕ ಗುಣ ಅಂದ್ರೆ ಏನು? ಸ್ವಲ್ಪ ಕಮಾಂಡಿಂಗ್ ನೇಚರ್, ನಾನು ಅಂತಕ್ಕಂಥ ಅಹಂ ಜಾಸ್ತಿ ಅಂತ ಕೂಡ ನೋಡಿದ್ವಿ. ಹಾಗೆ ಹಸ್ತ ನಕ್ಷತ್ರಕ್ಕೆ ಅಧಿಪತಿ ಬಂದು ಈಗಾಗಲೇ ಹೇಳಿದಾಗೆ ಚಂದ್ರ, ಪಂಚಭೂತ ಮಹಾತತ್ವದಲ್ಲಿ ಆಡಳಿತ ಮಾಡ್ತಕ್ಕಂಥದ್ದು ಅಗ್ನಿತತ್ವ, ಫೈರಿ ನೇಚರ್ ಅಂತ ನೋಡಿದ್ವಿ. ಯಾಕೆಂದ್ರೆ ಆರರ ಸ್ಥಾನ, ಈ ಆರರ ಸ್ಥಾನ ಸ್ವಲ್ಪ ಈಗೋಸ್ಟಿಕ್ ನೇಚರ್, ಫೈರಿ ನೇಚರ್ ಅಂತ ಕೂಡ ನೋಡಿದ್ವಿ. ತ್ರಿಮೂರ್ತಿಯಲ್ಲಿ ಆರಾಧನೆ ಮಾಡ್ತಕ್ಕಂಥದ್ದು ಬ್ರಹ್ಮನನ್ನ ಆರಾಧನೆ ಮಾಡಿ. ಆಗ ದಿಕ್ಕು ದಕ್ಷಿಣ ದಿಕ್ಕನ್ನು ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ. ಗೋತ್ರ ಪುಲಹ ಗೋತ್ರ ಇರ್ತಕ್ಕಂಥದ್ದು, ಯೋನಿ ಮೇಷ ಯೋನಿ ಅಂತ ಕೂಡ ನೋಡಿದ್ವಿ. ನಾಡಿ ಆದಿನಾಡಿ ಇರ್ತಕ್ಕಂಥದ್ದು. ಹಾಗೆ ಹಸ್ತ ನಕ್ಷತ್ರದವರ ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಟಾ ಇಂದ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ಪೇ ಇಂದ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಪೋ ಇಂದ ಪ್ರಾರಂಭ. ಹಾಗೆ ನಾಲ್ಕನೇ ಪಾದದಲ್ಲಿ ತಾವು ಹುಟ್ಟಿದ್ರಿಂದ ರಾ ಇಂದ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ.
ನೋಡಿ, ಒಂದನೇ ಪಾದದ ನವಾಂಶ ಬರ್ತಕ್ಕಂಥದ್ದು ಮೇಷರಾಶಿಯಲ್ಲಿ ಬರ್ತಕ್ಕಂಥದ್ದು ಇರುತ್ತೆ. ಯಾರ್ಯಾರು hasta nakshatra ಒಂದನೇ ಪಾದದಲ್ಲಿ ಹುಟ್ಟಿದ್ದೀರಾ, ಒಂದನೇ ಪಾದ ನವಾಂಶ ಬರ್ತಕ್ಕಂಥದ್ದು ಮೇಷರಾಶಿ. ಅದೇ ಎರಡನೇ ಪಾದ ಹುಟ್ಟಿದ್ದೀರಿ ಅಂದಾಗ ಅದು ವೃಷಭ ರಾಶಿಯ ನವಾಂಶ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಮೂರನೇ ಪಾದ ನವಾಂಶದಲ್ಲಿ ತಾವು ಹುಟ್ಟಿದ್ದೀರಿ ಅಂದರೆ ಮಿಥುನ ನವಾಂಶ ಬರ್ತಕ್ಕಂಥದ್ದು ಇರುತ್ತೆ. ಹಾಗೆ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕಟಕ ನವಾಂಶ ಅಂತ ನೋಡಿದ್ವಿ. ಈ hasta nakshatra ನೋಡಿ, ಬಹಳ ವಿಶೇಷವಾಗಿ hasta nakshatra ಬೇಗ ಎಮೋಷನ್ಗೆ ಒಳಗಾಗ್ತಕ್ಕಂಥ ವ್ಯಕ್ತಿತ್ವದವರು, ಅಧಿಕವಾಗಿ ಕೋಪ ಬರ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದ ಹಾಗೆ ಮನಸ್ಥಿತಿ ಬದಲಾವಣೆಯನ್ನು ನೋಡ್ತಕ್ಕಂಥದ್ದು. ಅಂದರೆ ಯಾವ ರೀತಿ ಬದಲಾವಣೆ ನೋಡಿ, ಒಂದು ರೀತಿಯಾಗಿ hasta ನಕ್ಷತ್ರದವರು ಏನಾದರೂ ಒಂದು ವಿಚಾರಗಳನ್ನು ತಗೊಂಡ್ರೆ ಅದರೇ ವಿಚಾರದಲ್ಲಿ ತುಂಬ ಎಮೋಷನ್ ಪರ್ಸನ್ ಅಂತ ನೋಡಿದ್ವಿ. ಈಗೋಸ್ಟಿಕ್ ನೇಚರ್ ಕೂಡ ಇರ್ತದೆ. ಯಾಕೆಂದರೆ ಮೊದಲ ನವಾಂಶ ನೋಡಿ ಮೇಷರಾಶಿ ಅಂತ ನೋಡಿದ್ವಿ, ಎರಡನೇ ನವಾಂಶ ವೃಷಭ ರಾಶಿ, ಸ್ವಲ್ಪ ಕಾಂಪ್ರಮೈಸ್ ಆಗ್ತಕ್ಕಂಥ ಗುಣ. ಮೂರನೇ ನವಾಂಶ ನೋಡಿದಾಗ ಮಿಥುನ ರಾಶಿ, ದ್ವಿಸ್ವಭಾವವಾಗಿರ್ತಕ್ಕಂಥ ಬದಲಾವಣೆ. ನಾಲ್ಕು ಕಟಕ ರಾಶಿ, ತಾಯಿಯ ಹೃದಯ, ಇವೆಲ್ಲ ನೋಡಿದ್ವಿ. ನೋಡಿ, ಆ ನವಾಂಶ ನಾಲ್ಕರ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ಮದರ್ ಕೇರಿಂಗ್ ನೇಚರ್ ಅಂತ ನೋಡಿದ್ವಿ. hasta ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡಿ ಒಂದು ರೀತಿಯಾಗಿ ಸಿಕ್ಸ್ತ್ ಸೆನ್ಸ್ ಜಾಸ್ತಿ ಇರುತ್ತೆ. ಯಾರ್ಯಾರು ನೋಡ್ಕೊಂಬನ್ನಿ, hasta ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಬೇರೆಯವರ ಮನಸ್ಸಲ್ಲಿ ಏನಿದೆ ಅಂತಕ್ಕಂಥದ್ದು ಬೇಗ ಆ ಗ್ರಾಸ್ಪಿಂಗ್ ನೇಚರ್ ತುಂಬ ಜಾಸ್ತಿ ಇರುತ್ತೆ. ಮೈಂಡ್ ರೀಡರ್ ಕೂಡ ಆಗ್ತಕ್ಕಂಥದ್ದು hasta nakshatra ಆಗ್ತದೆ. ಒಂದು ವಿಚಾರ, hasta ನಕ್ಷತ್ರದವರು ತಮ್ಮ ಹಸ್ತದಿಂದ ಯಾವುದೇ ಕಾರ್ಯಗಳನ್ನು ಮಾಡಿದ್ರೆ ಅಭಿವೃದ್ಧಿ ಜಾಸ್ತಿ ಅಂತ ಕೂಡ ನೋಡಿದ್ವಿ. ಕಂಪ್ಯೂಟರ್ ಅಂದರೆ ಕಂಪ್ಯೂಟರ್ ಒಂದು ಎಡಿಟಿಂಗ್ ಯಾವುದೇ ವಿಚಾರಗಳಾಗಿರ್ಬೋದು, ಹಾಗೆ ಹಸ್ತದಿಂದ ಮಾಡಿರ್ತಕ್ಕಂಥ ಕೆಲಸಗಳಲ್ಲಿ ಅಭಿವೃದ್ಧಿ, ಕೆಲಸ ಕಾರ್ಯಗಳು ಅಂತ ನೋಡಿದ್ವಿ. ಆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಜಾಸ್ತಿ. ಅದಕ್ಕೆ ವಿಶೇಷವಾಗಿ hasta ನಕ್ಷತ್ರದವರು ತಮ್ಮ ಹಸ್ತದಿಂದ ಯಾವುದೇ ಕೆಲಸಗಳನ್ನು ಮಾಡಿದ್ರೆ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಯಾವುದೇ ಕೆಲಸ ಅಂದರೆ ಅರ್ಥ, ತಮ್ಮ ಕೆರಿಯರಲ್ಲಿ, ತಮ್ಮ ಭವಿಷ್ಯದಲ್ಲಿ ತಮ್ಮ ಕೈಯಿಂದ ಮಾಡ್ತಕ್ಕಂಥ ಕೆಲಸಗಳು ತುಂಬ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಗುರುಗಳೇ ಹಾಗಾದರೆ ಕೈಯಿಂದ ಕಾಲಿಂದ ಮಾಡ್ತೀರಾ ಅಂತಕ್ಕಂಥ ಕ್ವಶನ್ ಅಲ್ಲ. ಆ ರೀತಿಯಾದಂಥ ಬೆರಳುಗಳಿಂದ ವರ್ಕ್ ಮಾಡ್ತಕ್ಕಂಥದ್ದು, ತಮ್ಮ ಕೈಯಿಂದ ಬೇಗ ಮೈಂಡ್ಗಿನ್ನ ಜಾಸ್ತಿ ಕೈಯಿಂದ ಯೂಸ್ ಮಾಡ್ತಕ್ಕಂಥ ಕೆಲಸಗಳು ಆದಷ್ಟು ಶೀಘ್ರ ಫಲ ಅಂದರೆ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಈ hasta ನಕ್ಷತ್ರದವ್ರಿಗೆ ಭಾಳ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಒಂದು ವಿಚಾರ, ಸಾಧ್ಯವಾದಷ್ಟು ಕೂಡ ನೀವು ಗುರು ಹಿರಿಯರನ್ನು ನಿಂದನೆ ಮಾಡ್ದಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಯಾಕೆ ನೋಡಿ, hasta ನಕ್ಷತ್ರದವ್ರಿಗೆ ವಿದ್ಯಾಭ್ಯಾಸ ಅಥವಾ ಜ್ಞಾನದಲ್ಲಿ ಕೊರತೆ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಸಡನ್ ಸಡನ್ ಎಮೋಷನ್, ಹಾಗೆ ಸಡನ್ ಸಡನ್ ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ. ಯಾಕೆಂದರೆ ಸರಿಯಾದಂಥ ಮಾರ್ಗದರ್ಶನ ಸಿಗೋದು ಕಷ್ಟ hasta ನಕ್ಷತ್ರದವ್ರಿಗೆ. ಬೇಕಾದರೆ ನೋಡಿ, ಯಾರ್ಯಾರು hasta nakshatra ಸರಿಯಾದಂಥ ಮಾರ್ಗದರ್ಶನ ಗುರುಗಳಿಂದ ಸಿಗೋದು ಕಷ್ಟ. ಯಾಕೆ ಗುರುಗಳೇ? ಸರಿಯಾದಂಥ ಗ್ರೋತ್ ಸಿಗೋದು ಕಷ್ಟ ಆಗ್ತದೆ ಕೆಲವೊಂದು ಸಮಯ.
ಯಾಕೆ ವಿಶೇಷವಾಗಿ ಇವರಿಗೆ ಗುರುವಿನ ದೋಷ ಕಾಡ್ತಕ್ಕಂಥದ್ದಿರುತ್ತೆ, ಏಳಿಗೆ ಅಂತ ನೋಡ್ತೀವಿ. ಇವರು ಮೂಲತಃ hasta nakshatra ತಾವು ಹುಟ್ಟಿದ್ದೀರಿ, ಗುರುವಿನ ಆಶೀರ್ವಾದ ಕಡಿಮೆ. 4 ಮತ್ತು 7 hasta nakshatra ಗುರುವಿನ ದೋಷ, ಕೇಂದ್ರಾಧಿಪತಿ ದೋಷ, ಅದು ಬೇರೆ ಅರ್ಥ ಆಗ್ತದೆ. ಆದರೂ ಸಹ ಇಲ್ಲಿ hasta nakshatra ಸ್ವಲ್ಪ ಮಟ್ಟಿಗೆ ಗುರುವಿನ ದೋಷದಿಂದ ಒಂದು ಕಾಟದಿಂದ ಏಳಿಗೆ ಸರಿಯಾಗೋದಕ್ಕೆ ಕಷ್ಟ ಆಗ್ತದೆ. ವಿದ್ಯಾಭ್ಯಾಸದಲ್ಲಿ ಕೊರತೆ ಆಗ್ಬೋದು. hasta nakshatra ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ವಿದ್ಯಾಭ್ಯಾಸದಲ್ಲಿ ಚೂರು ಜ್ಞಾನ, ಸರಿಯಾದಂಥ ಮಾರ್ಗದರ್ಶನ, ಒಳ್ಳೆಯ ಗುರುಗಳು ಸಿಗ್ದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗಾಗಿ ಯಾರ್ಯಾರು hasta ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಸ್ವಲ್ಪ ಗುರು ಹಿರಿಯರಿಗೆ ಔದಾರ್ಯವಾಗಿ ನಡ್ಕೊಳ್ತಕ್ಕಂಥದ್ದು, ಗುರು ಹಿರಿಯರ ಸೇವೆಗಳನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸ್ನೇಹಿತರೆ, ನೀವು ವಿದ್ಯಾಭ್ಯಾಸದಲ್ಲೂ ಅಷ್ಟೇ ಸರಿಯಾದಂಥ ಸ್ಟ್ಯಾಗ್ನೆನ್ಸಿ ಉಳಿಸ್ಕೊಳ್ತಕ್ಕಂಥದ್ದು hasta ನಕ್ಷತ್ರದವ್ರಿಗೆ ಓಕೆ. ಒಮ್ಮೊಮ್ಮೆ ಈ ಗುರುವಿನ ದೋಷ ಇರೋದ್ರಿಂದ ವಿದ್ಯಾಭ್ಯಾಸದಲ್ಲೂ ತೊಂದರೆ ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗಾಗಿ ತಾವು ಗುರು ಹಿರಿಯರು, ರಾಯರ ಆರಾಧನೆ, ಹಾಗೆ ಆಗಿಂದಾಗೆ ಎಲ್ಲೋ ಎನರ್ಜಿ ಜಾಸ್ತಿ ಯೂಸ್ ಮಾಡ್ತಕ್ಕಂಥದ್ದು, ಪಂಚಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ತಕ್ಕಂಥದ್ದು, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಈ ಮಂತ್ರವನ್ನು ಸಾಧ್ಯವಾದಷ್ಟು ಪ್ರತಿ ದಿವಸ 21, 108 ಬಾರಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಭಾಳ ವಿಶೇಷತೆ ಕೊಡುತ್ತೆ. ಜ್ಞಾನ ವೃದ್ಧಿಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಜಾತಕದಲ್ಲಿ ಗುರುವಿನ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ನಿಮಗೆ ರಾಯರ ಅನುಗ್ರಹ ಸಿಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಸ್ನೇಹಿತರೆ, hasta ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಧ್ಯವಾದಷ್ಟು ನೋಡಿ ಗುರುಸ್ಥಲಂ ಅಂತ ನೋಡಿದ್ವಿ. ಆಗಿಂದಾಗೆ ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ಮಂತ್ರಾಲಯಕ್ಕೆ ಹೋಗ್ತಕ್ಕಂಥದ್ದು, ಇದನ್ನು ಆಗಿಂದಾಗೆ ಮಾಡಿದ್ರೆ ಈ ವಿಶೇಷವಾಗಿ ಗುರುವಿನ ಒಂದು ಗ್ರಹದ ಪ್ಲಾನೆಟ್ ಅಂದರೆ ಆ ದೇವಸ್ಥಾನ ಇರ್ತಕ್ಕಂಥದ್ದು ಕುಂಭಕೋಣ ಮಾತ್ರ ಗುರುಸ್ಥಲಂ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಕ್ಕೋಗ್ಬಿಡ್ತದೆ. ಅಲ್ಲಿ ನೀವು ವಿಶೇಷವಾಗಿ ವರ್ಷಕ್ಕೆ ಒಂದು ಬಾರಿ ಆದರೂ ಹೋಗಿ ಬರೋದ್ರಿಂದ hasta ನಕ್ಷತ್ರದವರು ಗುರುದೋಷ ನಿವಾರಣೆ ಆಗಿ ಜಾತಕದಲ್ಲಿ ಉತ್ಕೃಷ್ಟ ಅಂದರೆ ಜೀವನದಲ್ಲಿ ಏಳಿಗೆ, ಸರ್ವ ಸಂಕಷ್ಟಗಳು ದೂರ ಆಗಿ ನಿಧಾನಕ್ಕೆ ಅಭಿವೃದ್ಧಿ ಜಾಸ್ತಿ ಆಗ್ತಾ ಬರ್ತದೆ. ಆದಷ್ಟು ಸಾತ್ವಿಕತೆ ನಿಮ್ಮ ಜೀವನದಲ್ಲಿ ಬಹಳ ಮುಖ್ಯ ಆಗುತ್ತೆ. ಜೊತೆಗೆ ಜಲಸ್ ಬುದ್ಧಿಯೆಲ್ಲ ಬಿಟ್ಟು ಸಾಧ್ಯವಾದಷ್ಟು ಗುರು ಹಿರಿಯರ ಎಲ್ಡರ್ಸ್ಗೆ ಸ್ವಲ್ಪ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಸರಳವಾಗಿ ಈ ಕೆಲಸಗಳನ್ನು ಮಾಡೋದ್ರಿಂದ hasta ನಕ್ಷತ್ರದವರ ಅಭಿವೃದ್ಧಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.